ಹಲ್ಲು ಹಳದಿ ಆಗುವಂಥದ್ದು, ಕಲೆಗಳು ಕಾಣುವಂಥದ್ದು, ಸೊ ಎರಡು ಥರ ಇರುತ್ತೆ. ಇನ್ನು ಕುಡಿಯೋ ನೀರಲ್ಲಿ ಫ್ಲೋರೋಸಿಸ್ ಅಂತ ಹೇಳ್ತೀವಿ. ಸೊ ನೀರಲ್ಲಿ ಫ್ಲೋರೈಡ್ ಕಂಟೆಂಟ್ ಅಂಶ ಏನಾದರೂ ಜಾಸ್ತಿ ಇದ್ದರೆ ಹಲ್ಲು ಹಳದಿ ಹಳದಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಇಲ್ಲಿ ಏನಂತಂದರೆ ಸುತ್ತಮುತ್ತಲಿನ ಭಾಗಕ್ಕೆಲ್ಲ ಕಂಪೇರ್ ಮಾಡಿದರೆ ಸೊ ಟ್ರೀಟ್ಮೆಂಟು ಲೈಕ್ ಚೆನ್ನಾಗೇ ಇದೆ. ಮತ್ತು ವಿತ್ ಅಡ್ವಾನ್ಸ್ ನಾವು ಟೆಕ್ನಾಲಜಿನ ಯೂಸ್ ಮಾಡ್ತಾ ಇರೋದ್ರಿಂದ ಸೊ ಕಾಸ್ಟ್ ವಿಚಾರಕ್ಕೆ ಲೈಕ್ ಬಂದಾಗಲೂ ಕೂಡ it's like quite affordable. ಹಲ್ಲೇನಾದರೂ ಕಿತ್ತರೆ ಕಣ್ಣು ಹೋಗುತ್ತೆ, ತಲೆಗೆಲ್ಲ ನೋವು ಬರುತ್ತೆ. ಸೊ ಹಲ್ಲು ತೆಗೆಯುವಂಥ ಕ್ರಮ ಏನಂತಂದರೆ ಒಂದು ಹಾಳಾಗಿರುತ್ತೆ, ಆಮೇಲೆ ಇನ್ಫೆಕ್ಷನ್ ಆಗಿರುತ್ತೆ, ಅದನ್ನು ಏನು ಉಳಿಸ್ಲಿಕ್ಕಾಗಲ್ಲ. ಸೊ ಆ ಥರ ಹಂತಕ್ಕೆ ಹೋದಾಗ ಮಾತ್ರ ನಾವು ಹಲ್ಲನ್ನು ಕೀಳುವಂತಹ ಪರಿಸ್ಥಿತಿ ಒಂದು ಬರುತ್ತೆ.
ಸರ್, ಅದು ಬಿಟ್ಟು ಇನ್ನು ಹಲ್ಲಿಂದಾಗಿ ನೀವು ಆಲ್ರೆಡಿ ಹೇಳಿದ್ರಿ ಒಂದ್ಸಲಿ, ಈಗ ಕೆಲವ್ರಿಗೆ ಈ ಹಲ್ಲುಗಳ ಮಧ್ಯೆ ಗ್ಯಾಪ್ ಇರುತ್ತೆ, ಇದು ಎಷ್ಟು ಟೈಮ್ ಪ್ರೊಸೆಸ್ಸು ಅದು ಸರಿ ಆಗಲಿಕ್ಕೆ, ಮತ್ತು ಅವರು ಅಂದರೆ ಯಾವ ರೀತಿಯಾಗಿ ಕ ಇದು ಮಾಡಬೇಕಂತ?
ಹ್ಞೂ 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 ಹೌದು ಸರ್, ಅದೊಂದಿದೆ ಸರ್. ಈಗ ಮಾಲಕ್ಲೂಷನ್, ವಕ್ರದ ದಂತ ಅಂತ ಅಂದ್ಬಿಟ್ಟು ಒಬ್ಬೊಬ್ರಿಗೆ ಏನಿರುತ್ತೆ, ಹಲ್ಲು ಹಿಂದೆ ಮುಂದೆ ಎಲ್ಲ ಇರುತ್ತೆ, ಹಲ್ಲು ಮಧ್ಯೆ ಗ್ಯಾಪ್ಗಳೆಲ್ಲ ಇರುತ್ತೆ. ಸೊ ಅದು ಏನಂತಂದರೆ ಚಿಕ್ಕ ಮಕ್ಕಳು ಅವಾಗಿದ್ದಾಗ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ. ಅದು ಕಾಲಕ್ರಮೇಣ ಅವ್ರಿಗೊಂದು ಹದಿಮೂರು ಹದಿನಾಲ್ಕು ವರ್ಷ ಆಗ್ತಾ ಆಗ್ತಾ ಇದ್ದಂಗೆ ಅದು ಕಾಲಕ್ರಮೇಣ ಸರಿ ಆಗತ್ತೆ. ಸೊ ಒಬ್ಬೊಬ್ಬರಿಗೆ ಸರಿ ಆಗದೇ ಇರ್ಬೋದು, ಹಾಗೆ ಉಳ್ಕೊಂಡಿರುತ್ತೆ. ಸೊ ಅದಕ್ಕೆ ಏನಂತಂದರೆ ಸೂಕ್ತವಾದ ಚಿಕಿತ್ಸೆ ಇದೆ. ಅದಕ್ಕೆ ಆರ್ಥೋಡಾಂಟಿಕ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಈಗ ಕ್ಲಿಪ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ ನಾವು. ಅದು ಸಾಮಾನ್ಯವಾಗಿ basically like one year minimum ಇರುತ್ತೆ. ಒನ್ ಇಯರಿಂದ ಒನ್ ಆ್ಯಂಡ್ ಹಾಫ್ ಇಯರ್ ತನಕ ಹೋಗ್ಬೋದು, ಎರಡು ವರ್ಷ ತನಕ ಹೋಗ್ಬೋದು. ಸೊ ಅದು ಏನಂತಂದರೆ ಮಂತ್ಲಿ ಅಪಾಯಿಂಟ್ಮೆಂಟ್ಸ್ಗಳೆಲ್ಲ ಇರುತ್ತೆ. ಸೊ ಟೂತು ಲೈಕ್ ಯಾವ ಥರ ಪೊಸಿಷನ್ ಆಗಿರುತ್ತೆ, ಹಿಂದೆ ಮುಂದೆ ಇದೆ, ಅದನ್ನು ಅಲೈನ್ ಮಾಡ್ತಕ್ಕಂತಹ ಕ್ರಿಯೆಗಳು, ಅದನ್ನು ಆರ್ಥೋಡಾಂಟಿಕ್ ಟ್ರೀಟ್ಮೆಂಟ್ ಅಂತ ಇರುತ್ತೆ. ಸೊ ಅದು ಕೂಡ ಇಲ್ಲಿ ಆಗುತ್ತೆ, ಲೈಕ್ ಮಾಡ್ತೀವಿ. ಸೊ ಅದು ಏನಂತಂದರೆ ಲಾಂಗ್ ಟರ್ಮ್ ಪ್ರೊಸೀಜರ್ ಆಗಿರೋದ್ರಿಂದ it's a single treatment. Clip treatment ಅಂದರೆ ಸಿಂಗಲ್ ಟ್ರೀಟ್ಮೆಂಟ್. ಬಟ್ ಅದು ಏನಂತಂದರೆ duration is more, like it takes like one year, more than one year. So ಆ ಥರ ಇದೆ ಸರ್ ಅದು ಪ್ರೊಸೆಸ್ಸು.
ಓಕೆ ಸರ್, ಕೊನೆಯದಾಗಿ ಅಂದರೆ ಒಂದು ಮ್ಯಾಕ್ಸಿಮಮ್ ಜನರಿಗೆ ಒಂದು ಇದಿರೋದು ಹಲ್ಲುಗಳು ಹಳದಿ ಬಣ್ಣಕ್ಕೆ ಟರ್ನ್ ಆಗುವಂಥದ್ದು, ಅದಕ್ಕೆ ಅಂದರೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಇದೆ ಅನ್ನುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಹಲ್ಲಿನಿಂದ ದುರ್ವಾಸನೆ ಬರುವಂಥದ್ದು, ಈ ಅದಕ್ಕೆ ಅದೇ ಅವೆರಡು ವಿಚಾರಕವಾಗಿ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಇದೆ?
ಹ್ಞೂ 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 ಓಕೆ ನೋಡಿ ಸರ್, ಇವಾಗ ಹಲ್ಲು ಹಳದಿ ಆಗುವಂಥದ್ದು, ಕಲೆಗಳು ಕಾಣುವಂಥದ್ದು, ಸೊ ಎರಡು ಥರ ಇರುತ್ತೆ. ಬೇಸಿಕಲಿ ಒಂದು <clears throat> natural stains ಅಂತ ಹೇಳ್ತೀವಿ ಹೊರಗಡೆಯಿಂದ. ಈಗ ಸಾಮಾನ್ಯವಾಗಿ ತಂಬಾಕು, ಎಲೆ ಅಡಿಕೆ, ಸೊ ಆ ಥರ ಹಾಕೋದ್ರಿಂದ ಏನಾಗುತ್ತೆ, ಹಲ್ಲುಗಳ ಮಧ್ಯ ಕಲೆಗಳೆಲ್ಲ ಕುತ್ಕೊಂಡಿರುತ್ತೆ. ಸೊ ಹಲ್ಲು ಪಾಚಿ ಪಾಚಿ ಎಲ್ಲ ಕಟ್ಟತ್ತೆ. ಸೊ ಈ ಥರ ಎಲ್ಲ ಆಗಿರುತ್ತೆ. ಆಮೇಲೆ ಇನ್ನೊಂದು ಕಂಡೀಷನ್ ಲೈಕ್ ಬಂದುಬಿಟ್ಟು ಲೈಕ್ ಬೈ ಬರ್ತು ಅಲ್ಲ ಲೈಕ್ <clears throat> ಮೊದಲಿಂದನೂ ಆಗ್ತಕ್ಕಂಥದ್ದು. ಸೊ ಅದರಲ್ಲಿ ಏನಾಗುತ್ತೆ, ಫ್ಲೋರೈಡ್ ಕಂಟೆಂಟ್ ಅಂದರೆ ನಾವು ಕುಡಿಯೋ ನೀರಲ್ಲಿ ಫ್ಲೋರೋಸಿಸ್ ಅಂತ ಹೇಳ್ತೀವಿ. ಸೊ ನೀರಲ್ಲಿ ಫ್ಲೋರೈಡ್ ಕಂಟೆಂಟ್ ಅಂಶ ಏನಾದರೂ ಜಾಸ್ತಿ ಇದ್ದರೆ ಹಲ್ಲು ಹಳದಿ ಹಳದಿ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಅಂತ ಹೇಳ್ಬೋದು. ಸೊ ಅದರಿಂದನೂ ಆಗ್ತಾ ಇರುತ್ತೆ. ಸೊ ರೆಗ್ಯುಲರ್ ಪೀರಿಯಾಡಿಕ್ ಒಂದು ಸಲ ಬಂದು ಚೆಕಪ್ ಲೈಕ್ ಮಾಡಿದರೆ ನಾವು ಹೇಳ್ಬೋದು. ಸೊ ಆ ಥರ ಫಸ್ಟು ಬಂದುಬಿಟ್ಟು ಸ್ಕೇಲಿಂಗ್ ಅಂತ ಮಾಡ್ತೀವಿ, ಅಂದರೆ ಹಲ್ಲು ಕ್ಲೀನ್ ಲೈಕ್ ಮಾಡ್ತಕ್ಕಂಥದ್ದು. ಸೊ ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಕಲೆಗಳು ನೈಂಟಿ ಪರ್ಸೆಂಟ್ ಹೋಗುತ್ತೆ. ಸೊ ಅದರಲ್ಲಿ ಏನಾದರೂ ಕ್ಲೀನಿಂಗಲ್ಲಿ ಹೋಗ್ತಾ ಇಲ್ಲ ಅಂತಂದರೆ ಇನ್ಬಿಲ್ಟಾಗಿ ಅದು ಸ್ಟೈನ್ಸ್ಗಳು ಕುತ್ಕೊಂಡಿರುತ್ತೆ ಅಂತ. ಸೊ ಆವಾಗ ಬ್ಲೀಚಿಂಗ್ ಅಂತ ಒಂದು ಆಪ್ಷನ್ ಇದೆ. ಸೊ ಬ್ಲೀಚಿಂಗ್ ಬ್ಲೀಚಿಂಗಿಗೆ ಹೋದರೆ ಸೊ ಹಲ್ಲುಗಳು ಏನು ಕಲೆ ಆಗಿರುತ್ತಲ್ಲ ಅದನ್ನು ನಾವು ಮತ್ತೆ ನಾವು ರಿಸ್ಟೋರ್ ಲೈಕ್ ಮಾಡ್ಬೋದು. ಅದಾದಮೇಲೆ ಈಗ ಹಲ್ಲು ಹುಳುಕಾಗಿ ಹೋ ಹೋಗಿರೋ ಹಲ್ಲುಗಳನ್ನೆಲ್ಲ ತೆಗೆದಾದಮೇಲೆ ಇಂಪ್ಲಾಂಟ್ ಅಂತ ಅಂದ್ಬಿಟ್ಟು ನಮಗೆ ಇದು ಬರುತ್ತೆ ರಿಪ್ಲೇಸ್ಮೆಂಟು. ಸೊ ಅದು ಒಂದು ಸ್ವಲ್ಪ ಅಡ್ವಾನ್ಸ್ಡ್ ಟೆಕ್ನಾಲಜಿ. ಅಂದರೆ ಮೊದಲೆಲ್ಲ ಹೇಗಿತ್ತು ಅಂತಂದರೆ ಈಗ ಬ್ರಿಡ್ಜ್ ಥರ ಲೈಕ್ ಮಾಡೋದಿತ್ತು. ಅಂದರೆ ಎರಡು ಹಲ್ಲು ಸಪೋರ್ಟ್ ಕೊಟ್ಬಿಟ್ಟು ಒಂದು, ಅಂದರೆ ಒಂದು ಹಲ್ಲು ಹೋ ಒಂದು ಹಲ್ಲು ಹೋಗಿದ್ದರೆ ಎರಡು ಹಲ್ಲು ಪಕ್ಕದಲ್ಲಿ ನಾವು ಸಪೋರ್ಟ್ ತೊಗೊಂಡು ಒಂದು ಬ್ರಿಡ್ಜ್ ಥರ ಲೈಕ್ ಮಾಡ್ತಿದ್ವಿ. ಇವಾಗ ಏನಂತಂದರೆ ಅಡ್ವಾನ್ಸ್ಮೆಂಟ್ ಆಗಿರೋದ್ರಿಂದ ಸೊ ಇಂಪ್ಲಾಂಟ್ ಆಪ್ಷನ್ಸ್ ಕೂಡ ಇದೆ. ಅಂದರೆ ಅಕ್ಕಪಕ್ಕ ಹಲ್ಲಿಗೆ ಡ್ಯಾಮೇಜ್ ಆಗದೇ ಇರೋ ಥರ ಸೆಂಟ್ರಲ್ ಒಂದೇ ಒಂದು ಹಲ್ಲಿಗೆ ನಾವು <clears throat> ಬೋನ್ ಒಳಗಡೆ ಇಂಪ್ಲಾಂಟ್ನ ಪ್ಲೇಸ್ ಮಾಡಿಬಿಟ್ಟು then we can give a cap for them.
Okay, ಅಂದರೆ ಕೊನೆಯದಾಗಿ ಈಗ ಎಲ್ಲ ಬರುವಂತಹ, ಅಂದರೆ ಈ ಡೆಂಟಲ್ ಪ್ರಾಬ್ಲಮ್ ಇರ್ಬೋದು, ಬರುವಂಥ ಪೇಷಂಟ್ಗಳಿಗೆ ಫಸ್ಟ್ ತಲೆಯಲ್ಲಿ ಬರುವಂಥದ್ದು ಬಿಲ್ ಎಷ್ಟಾಗುತ್ತೆ ಅನ್ನುವಂಥದ್ದು.
ಹ್ಞೂ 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 ಹ್ಞೂ
ಆ ವಿಚಾರಕ್ಕೆ ಬಂದರೆ ಇಲ್ಲಿ ಯಾವ ರೀತಿಯಾಗಿದೆ ಅಂತ?
ಸರ್ ಓಕೆ ಸರ್, ಅದೇ ಇವಾಗ ಅದು ಸೊ ಅದು ಪ್ರಶ್ನೆ ವಿಚಾರ ಲೈಕ್ ಬಂದಾಗ ಏನಾಗಿದೆ ಅಂತಂದರೆ ಇಲ್ಲಿ ಸುತ್ತಮುತ್ತಲಿನ ಗ್ರಾಮೀಣ ಜನ ಲೈಕ್ ನಗರ ಜನನೂ ಇದ್ದಾರೆ, ಗ್ರಾಮೀಣ ಜನನೂ ಇದ್ದಾರೆ, ಬರ್ತಾರೆ. ಸೊ ಇಲ್ಲಿ ಏನಂತಂದರೆ ಸುತ್ತಮುತ್ತಲಿನ ಭಾಗಕ್ಕೆಲ್ಲ ಕಂಪೇರ್ ಮಾಡಿದರೆ ಸೊ ಟ್ರೀಟ್ಮೆಂಟು ಲೈಕ್ ಚ ಚೆನ್ನಾಗಿದೆ ಮತ್ತು ವಿತ್ ಅಡ್ವಾನ್ಸ್ ನಾವು ಟೆಕ್ನಾಲಜಿನ ಯೂಸ್ ಮಾಡ್ತಾ ಇರೋದ್ರಿಂದ ಸೊ ಕಾಸ್ಟ್ ವಿಚಾರಕ್ಕೆ ಲೈಕ್ ಬಂದಾಗಲೂ ಕೂಡ it's like quite affordable. So so ತುಂಬ ಏನು ಜಾಸ್ತಿನೂ ಇಲ್ಲ. ಆಮೇಲೆ ಅಕ್ಕಪಕ್ಕ ಬೇರೆ ಸೆಂಟ್ರಿಗೆಲ್ಲ ಕಡಿಮೆ ಲೈಕ್ ಮಾಡಿದ್ರೆ it's a quite ಅಂದರೆ ಅಫೋರ್ಡೆಬಲ್ ಓನ್ಲಿ. ಸೊ ಇದು ಸಂಸ್ಥೆ ಲೈಕ್ ಸುಮಾರು ವರ್ಷದಿಂದ ಲೈಕ್ ನಡೀತಾ ಇದೆ. ಸೊ ಮೊದಲಿಂದನೂ ನಾವು ಸುಮಾರು ತುಂಬ ಜನ ಪೇಷಂಟ್ನ ಲೈಕ್ ನೋಡಿ ನಾವು ಟ್ರೀಟ್ ಎಲ್ಲ ಲೈಕ್ ಮಾಡಿದ್ದೀವಿ. ಸೊ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಎಲ್ಲ ಇದೆ. ಸೊ ಇನ್ನೂ ಗ್ರಾಮೀಣವಾಗಿ ಇನ್ನೂ ಯಾರ್ಯಾರಿಗಿದು ತಲುಪಲಿಲ್ವೋ ನಮ್ಮ ಸೌಲಭ್ಯಗಳು, ಸೊ ಅದನ್ನು ಕೂಡ ನಾವು ಇನ್ನೂ ಅಡ್ವಾನ್ಸ್ ಆಗಿ ಲೈಕ್ ಮಾಡ್ತಾ ಇದ್ದೀವಿ. ಈಗ ಲೈಕ್ ಮೊಬೈಲ್ ಕ್ಯಾಂಪ್ ಅಂತ ಹೇಳ್ಬೋದು. ನಾವು ಇಂಟೀರಿಯರ್ ಪ್ಲೇಸಿಗೆಲ್ಲ ಹೋಗ್ಬಿಟ್ಟು ಅವರಿಗೆಲ್ಲ ಒಂದು ಅವೇರ್ ಅವೇರ್ನೆಸ್ ಕೊಟ್ಬಿಟ್ಟು ಅವರನ್ನು ಹಾಸ್ಪಿಟಲ್ ಕಡೆ ಬಂದು ಅವ್ರದ್ದು ಏನೇ ಸಮಸ್ಯೆಗಳಿದ್ರೂ ಕೂಡ ಸಾಲ್ವ್ ಲೈಕ್ ಮಾಡ್ತಕ್ಕಂಥ ಪ್ರೋಗ್ರಾಮ್ಗಳು ಲೈಕ್ ನಡೀತಾ ಇದೆ ಮೊನ್ನೆ ಸೊ ಕೆಲವು ದಿನಗಳಿಂದ. ಸೊ ಅದು ಅವರಿಗೆಲ್ಲ ಹೋಗ್ಬಿಟ್ಟು ಒಂದು ಅವಕಾಶ ಸಿಕ್ಕಿ ಅವರೆಲ್ಲ ಬಂದು ನಮ್ಮ ಹತ್ರ ಒಂದು ಸಲ ಬಂದು ತೋರಿಸ್ಕೊಂಡು ಚೆಕಪ್ ಲೈಕ್ ಮಾಡಿದರೆ ಸೊ ಅದಕ್ಕೆ ಆದಂಥ ಸೂಕ್ತ ಕ್ರಮ ಅಂದರೆ ಚಿಕಿತ್ಸಾ ವಿಧಾನಗಳೆಲ್ಲ ಇದ್ದಾವೆ. ಸೊ ಅದನ್ನು ನಾವು ಅವರಿಗೆ ಕೊಡ್ಬೋದು.
ಕೆಲವು ಟೈಮು ಈ ವಯಸ್ಸಾದವ್ರಿಗೆ ಶುಗರ್ ಅಥವಾ ಬಿ ಪಿ ಈ ರೀತಿ ಬೇರೆ ಬೇರೆ ಕಾಯಿಲೆಗಳಿರುತ್ತೆ.
ಹ್ಞೂ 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 ಹ್ಞೂ
ಹಲ್ಲಿನ ಸಮಸ್ಯೆ ಬಂದಾಗ ಹಲ್ಲನ್ನು ಕೀಳ್ಸುವಾಗ ಏನಾದರೂ ಅದರಿಂದ ಸಮಸ್ಯೆ ಆಗುತ್ತಾ? ಆವಾಗ ಯಾವ ರೀತಿಯಾಗಿರುತ್ತೆ ಟ್ರೀಟ್ಮೆಂಟ್ ಅಂತ?
ಇಲ್ಲ ಸರ್, ಅದೊಂದು ತಪ್ಪು ಕಲ್ಪನೆ. ಸೊ ಆವಾಗೆಲ್ಲ ಹೇಳ್ತಾಯಿದ್ರು ಹಲ್ಲೇನಾದರೂ ಕಿತ್ತರೆ ಕಣ್ಣು ಹೋಗುತ್ತೆ, ತಲೆಗೆಲ್ಲ ನೋವು ಬರುತ್ತೆ, ಸೊ ಆ ಥರ ಅಂತ ಅಂದ್ಬಿಟ್ಟು. ಸೊ ಆ ಥರ ಏನಿಲ್ಲ, it's just like myth sir. ಹೇಳಬೇಕು ಅಂತಂದರೆ ಈಗ ಏನಾಗುತ್ತೆ ಅಂತಂದರೆ ನಾವು ಕನ್ಸರ್ವೇಟಿವ್ ಟ್ರೀಟ್ಮೆಂಟು ಮಾಡ್ತೀವಿ, ಆಮೇಲೆ ಸರ್ಜಿಕಲ್ ಟ್ರೀಟ್ಮೆಂಟು ಮಾಡ್ತೀವಿ. ಸೊ ಇವಾಗ tooth extractions comes under surgical things, ಅಂದರೆ ಬ್ಲಡ್ ಎಲ್ಲ ಇರುತ್ತೆ. ಸೊ ಅದೆಲ್ಲ ಬರೋದ್ರಿಂದ ಸೊ ನಾವು ಪ್ರತಿಯೊಂದು ಪೇಷಂಟಿಗೂ ಯಾರು those who are going for the extraction, ನಾವು ವೈಟಲ್ಸ್ ಅಂತೂ ಅವ್ರದ್ದು ಪ್ರೈಮರಿ ಸ್ಟೇಜಲ್ಲಿ ಚೆಕ್ ಮಾಡ್ತೀವಿ, ಬಿ ಪಿ ಚೆಕ್ ಮಾಡ್ತೀವಿ, sugar G R B S check ಮಾಡ್ತೀವಿ, ಪಲ್ಸು, ಆಮೇಲೆ S P O two level, height, weight ಎಲ್ಲ ಚೆಕ್ ಮಾಡಿಬಿಟ್ಟು ಸೊ ನಮ್ಮ ಪ್ರೊವಿಷನ್ಸಲ್ಲಿ ಹಲ್ಲು ಕೀಳ್ಬೋದು ಅಂತ ಅಂದಾಗ ಸೊ ಇಷ್ಟು ನಮಗೆ ವ್ಯಾಲ್ಯೂಸ್ ಅಂತ ಇರುತ್ತೆ. ಸೊ ಬಿ ಪಿ ಆಯಿತು, ಶುಗರ್ ಆಯಿತು, ಸೊ ಇಷ್ಟರ ಒಳಗಡೆನೇ ಇದ್ದರೆ so we are like okay for the extraction. ಅದಕ್ಕಿಂತ ಜಾಸ್ತಿ ಹೋಯಿತು ಅಂತಂದರೆ so obviously we'll avoid that case. ಏನಾದರೂ ಎಮರ್ಜೆನ್ಸಿ ಆಗೋ ಚಾನ್ಸಸ್ ಇರುತ್ತೆ, ಕಾಂಪ್ಲಿಕೇಶನ್ ಆಗೋ ಚಾನ್ಸಸ್ ಇರುತ್ತೆ. That time we'll take the physicians opinion. Physicians ಏನಾದರೂ okay, once they approve means so ನಾವು ಟ್ರೀಟ್ಮೆಂಟ್ ಲೈಕ್ ಮಾಡ್ತೀವಿ. ಸೊ ಅದರಲ್ಲಿ ಬೇರೆ ಕಲ್ಪನೆಗಳು ಏನೂ ಇಲ್ಲ ಸರ್, ಹಲ್ಲು ತೆಗೆದ್ರೆ ಹಾಗಾಗತ್ತೆ ಅಂತ ಅಂದ್ಬಿಟ್ಟು. ಸೊ ಹಲ್ಲು ತೆಗೆಯುವಂಥ ಕ್ರಮ ಏನಂತಂದರೆ ಒಂದು ಹಾಳಾಗಿರುತ್ತೆ, ಆಮೇಲೆ ಇನ್ಫೆಕ್ಷನ್ ಆಗಿರುತ್ತೆ, ಅದನ್ನು ಏನು ಉಳಿಸ್ಲಿಕ್ಕಾಗಲ್ಲ. ಸೊ ಆ ಥರ ಹಂತಕ್ಕೆ ಹೋದಾಗ ಮಾತ್ರ ನಾವು ಹಲ್ಲನ್ನು ಕೀಳುವಂತಹ ಪರಿಸ್ಥಿತಿ ಒಂದು ಬರುತ್ತೆ. ಹಲ್ಲು ಕಿತ್ತಾದ್ಮೇಲೂ ಕೂಡ ಅದಕ್ಕೆ ರಿಪ್ಲೇಸ್ಮೆಂಟು ಬೇರೆ ಎಲ್ಲ ಟ್ರೀಟ್ಮೆಂಟ್ ಆಪ್ಷನ್ಸ್ಗಳೆಲ್ಲ ಇದೆ. ಸೊ ಅದನ್ನು ಎಲ್ಲ ಮಾಡ್ಬೋದು.